ಯುನಿಕಾರ್ನುಯೇಟ್ ಯುಟ್ರಸ್ ಅಂದರೆ ಏನು? ಯುನಿಕಾರ್ನುಯೇಟ್ ಅಂದರೆ ಒಂದೇ ಕಡೆ ಗರ್ಭಾಶಯ ಬೆಳೆದಿರುತ್ತೆ. ಒಂದೇ ಕಡೆ ಗರ್ಭಾಶಯ ಗರ್ಭಾಶಯ ಬೆಳೆಯೋದ್ರಲ್ಲಿ ಇದು ಬೈ ಬರ್ತ್ ಒಂದು ಫಾಲ್ಟ್ ಇರುತ್ತೆ. ಇದು ಫರ್ಟಿಲಿಟಿ ಎಜುಕೇಷನ್ ಸೀರೀಸಲ್ಲಿ ನಾನು ಹೇಳ್ಕೊಡ್ತೀನಿ. ಇದನ್ನು ನೋಡಿ, ಇದು ಗರ್ಭಾಶಯ ಒಂದೇ ಕಡೆ ಬೆಳೀತಾ ಇದೆ, ಎರಡು ಕಡೆ. ಇದು ಎರಡು ಕಡೆ ಇವ್ರು ತಾಯಿ ಹೊಟ್ಟೆಯಲ್ಲಿದ್ದಾಗ ಹುಟ್ಟುವಾಗ ಎರಡು ಗರ್ಭಾಶಯ ಪೀಸ್ ಇರ್ತವೆ, ಸೇರಿ ಒಂದೇ ಆಗಬೇಕು. ಆದರೆ ಇವ್ರದ್ದು ಅನ್ಫಾರ್ಚುನೇಟ್ಲಿ ಒಂದೇ ಕಡೆ ಬೆಳೆದಿದೆ, ಅಂದರೆ ಹಾಫ್ ಗರ್ಭಾಶಯ ಮಾತ್ರ ಇದೆ. ಇದು ಒಂದು ಹುಟ್ಟಿನಿಂದ ಆಗುವ ಒಂದು ಸಮಸ್ಯೆ. ಇದಕ್ಕೆ ಯುನಿಕಾರ್ನುಯೇಟ್ ಯುಟ್ರಸ್ ಅಂತ ಹೇಳ್ತೀವಿ. ಯುನಿಕಾರ್ನುಯೇಟ್ ಯುಟ್ರಸ್ ಅಂದರೆ ತಾಯಿ ಗರ್ಭದಲ್ಲಿದ್ದಾಗ ಆ ಥರ ಆಗುತ್ತೆ. ಸೊ ನಾವು ಈ ಥರ ಒಂದು ಪೂರ್ತಿ ಗರ್ಭಾಶಯ ಇರಬೇಕು. ಪೂರ್ತಿ ಗರ್ಭಾಶಯ ಈಗ ಎರಡು ಕಡೆ, ಬಲಗಡೆ ಎಡಗಡೆ ಸೇರಿಕೊಂಡು ಬೆಳಿಬೇಕು. ಆದರೆ ಅನ್ಫಾರ್ಚುನೇಟ್ಲಿ ಒಂದೇ ಕಡೆ ಯುನಿಕಾರ್ನುಯೇಟ್ ಅಂತ ಹೇಳ್ತೀವಿ. ಯುನಿಕಾರ್ನುಯೇಟ್ ಅಂದರೆ ಬರೀ ಒಂದು ಮಾತ್ರ ಬೆಳೆದಿದೆ ಇಲ್ಲಿ. ಈಗ ಈಗ ನೋಡಿ, ಇದು ಯುನಿಕಾರ್ನುಯೇಟ್ ಯುಟ್ರಸ್. ಯುನಿಕಾರ್ನುಯೇಟ್ ಅಂದರೆ ಬರೀ ಒಂದು ಕಡೆ ಬೆಳೆದಿದೆ, ಇನ್ನೊಂದು ಕಡೆ ಬೆಳೆದಿಲ್ಲ. ಆದ್ದರಿಂದ ಅರ್ಧ ಗರ್ಭಾಶಯ ಇದೆ. ಇದಕ್ಕೆ ಯುನಿಕಾರ್ನುಯೇಟ್ ಅಂತ ಹೇಳ್ತೀವಿ. ಸೊ ಹೀಗೆ ಎರಡೂ ಕಡೆ ಬೆಳೆದ್ರೆ ನಾರ್ಮಲ್ ಇದು. ಸೊ ಆದ್ದರಿಂದ ಈ ಎಕ್ಸ್ರೇಯಲ್ಲಿ ಈ ಪೇಷಂಟದ್ದು ನಾವು ಕಾಣ್ ಕಂಡು ಬರೋಂಗೆ ಯುನಿಕಾರ್ನುಯೇಟ್ ಯುಟ್ರಸ್ ಅಂತ ಕಂಡು ಬರ್ತಾ ಇದೆ. ಯುನಿಕಾರ್ನುಯೇಟ್ ಅಂದರೆ ಇದು ಒಂದು ಕಡೆ ಮಾತ್ರ ಗರ್ಭಾಶಯ ಕಾಣ್ತಾ ಇದೆ. ಸೊ ಇದು ಒಂದು ಸಮಸ್ಯೆ, ಇದೊಂದು ಬೈ ಬರ್ತ್ ಆಗುವಂಥ ಸಮಸ್ಯೆ. ಇದು ಮಕ್ಕಳಾಗಲಿಕ್ಕೆ ತೊಂದರೆ ಆಗ್ಬೋದು ಅಥವಾ ಪುನಃ ಪುನಃ ಅಬಾರ್ಷನ್ ಆಗ್ಬೋದು. ಅದರಿಂದ ನಾವು ಆ ಥರ ಸೊಲ್ಯೂಷನ್ ಮಾಡ್ತೀವಿ. ನಿಮ್ಗೆ ಇದನ್ನೇ ಹೇಳಿದಾರಲ್ಲ ಯುನಿಕಾರ್ನುಯೇಟ್ ಯುಟ್ರಸ್ ಅಂತ, ಸೊ ಅದನ್ನು ನಾವು ಈಗ ಸೊಲ್ಯೂಷನ್ ಮಾಡ್ತೀವಿ ನಿಮಗೆ.